Shivamogga ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟಕ್ಕೆ ಹಲವಾರು ಅವಾಂತರಗಳು ಸೃಷ್ಟಿಯಾಗಿವೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಕಳೆದ 24 ಗಂಟೆಯಲ್ಲಿ shivamogga ಜಿಲ್ಲೆಯಲ್ಲಿ ಭರ್ಜರಿ ಮಳೆಯಾಗ್ತಾ ಇದೆ. ಪುನರ್ವಸು ಮಳೆಯ ಆರ್ಭಟಕ್ಕೆ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯ ಶಿವಮಂದಿರದ ಬಳಿಯ ಮನೆಯೊಂದರ ಗೋಡೆ ಕುಸಿತವಾಗಿದೆ. ರಿಪ್ಪನ್ಪೇಟೆಯ ವಾರ್ಡ್ ನಂಬರ್ 3ರ ಬರುವೆ ಪ್ರದೇಶದ ರತ್ನಮ್ಮ ಎಂಬುವರಿಗೆ ಸೇರಿದ ಮನೆಯ ಗೋಡೆ ಕುಸಿದಿದೆ. ಮನೆಯ ಮಲಗುವ ಕೊಠಡಿಯ ಗೋಡೆ ಕುಸಿತಗೊಂಡಿದೆ. ಸತತ ಮಳೆಯಿಂದಾಗಿ ಹಾನಿಗೆ ಒಳಗಾಗಿದ್ದ ಗೋಡೆ ಕುಸಿತವಾಗಿದೆ. ಗೋಡೆ ಕುಸಿತದಿಂದ ಕುಟುಂಬಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ 10 ಮನೆಗಳಿಗೆ ಹಾನಿಯಾಗಿದೆ. ಕಳೆದ 24 ಗಂಟೆಯಲ್ಲಿ ಸುರಿತಾ ಇರುವಂತಹ ಮಳೆಗೆ shivamogga ನಗರ ಮತ್ತು ತಾಲೂಕಿನಲ್ಲಿ 10 ಮನೆಗಳು ಹಾನಿಗೆ ಒಳಗಾಗಿದ್ದಾವೆ. ಪ್ರಮುಖವಾಗಿ ಬನ್ನಿಕೆರೆ ವಾಸಿ ಸಾಕಿಬಾಯಿ ಮನೆಯ ಗೋಡೆ ಮಳೆಯಿಂದ ಕುಸಿದು ಬಿದ್ದಿದೆ. ಗಾಡಿಕೊಪ್ಪದ ದೇವಿಬಾಯಿ ಮತ್ತು ಜಗದೀಶ್ ಎಂಬುವರಿಗೆ ಸೇರಿದ ಮನೆ ಹಾನಿಯಾಗಿದೆ. shivamogga ತಾಲೂಕಿನಲ್ಲಿ ಈ ತಿಂಗಳಲ್ಲಿ ಒಟ್ಟು 44 ಮನೆಯ ಗೋಡೆಗಳು ಹಾನಿಯಾಗಿವೆ.
shivamogga ಜಿಲ್ಲೆಯಲ್ಲಿ ಕಳೆದ 24 ಗಂಟೆಗಳ ಅವಧಿಯಲ್ಲಿ ನಿರಂತರವಾಗಿ ಮಳೆ ಸುರಿತಾನೇ ಇದೆ. ಪುನರ್ವಸು ಮಳೆಯ ಆರ್ಭಟ shivamogga ಜಿಲ್ಲೆಯಾದ್ಯಂತ ಜಾಸ್ತಿ ಆಗ್ತಾ ಇದ್ದು ಹಲವಾರು ಅವಘಡಗಳಿಗೆ ಕಾರಣವಾಗಿದೆ. ಹಲವಾರು ಮನೆಗಳು ಕುಸಿತ ಕಂಡಿವೆ. ಇದೀಗ ಮಳೆಯ ಆರ್ಭಟಕ್ಕೆ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯ ಶಿವಮಂದಿರದ ಬಳಿ ಇರುವಂತಹ ಮನೆಯೊಂದರ ಗೋಡೆ ಕುಸಿತವಾಗಿದೆ. ಇನ್ನು ರಿಪ್ಪನ್ಪೇಟೆಯ ವಾರ್ಡ್ ನಂಬರ್ 3ರ ಬರುವೆ ಪ್ರದೇಶದ ರತ್ನಮ್ಮ ಎಂಬುವರಿಗೆ ಸೇರಿದ ಮನೆ ಇದಾಗಿದೆ. ಮನೆಯ ಮಲಗುವ ಕೊಠಡಿಯ ಗೋಡೆ ಕುಸಿತಗೊಂಡಿದೆ. ಸತತ ಮಳೆಯಿಂದಾಗಿ ಹಾನಿಗೆ ಒಳಗಾಗಿದ್ದ ಗೋಡೆ ಕುಸಿತವಾಗಿದ್ದು ಆ ಕುಟುಂಬ ಇದೀಗ ಆತಂಕಕ್ಕೆ ಒಳಗಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ 10 ಮನೆಗಳಿಗೆ ಹಾನಿಯಾಗಿದೆ. ಕಳೆದ 24 ಗಂಟೆಯಲ್ಲಿ ಸುರಿದಿರುವಂತಹ ಮಳೆಗೆ shivamogga ನಗರ ಮತ್ತು ತಾಲೂಕಿನಲ್ಲಿ 10 ಮನೆಗಳು ಹಾನಿಗೆ ಒಳಗಾಗಿದ್ದಾವೆ. ಪ್ರಮುಖವಾಗಿ ಬನ್ನಿಕೆರೆ ವಾಸಿ ಸಾಕಿಬಾಯಿ ಮತ್ತು ಅವರ ಮನೆ ಕೂಡ ಕುಸಿದು ಬಿದ್ದಿದೆ. ಇನ್ನು ಗಾಡಿಕೊಪ್ಪದ ದೇವಿಬಾಯಿ ಮತ್ತು ಜಗದೀಶ್ ಎಂಬುವರಿಗೆ ಸೇರಿದ ಮನೆ ಕೂಡ ಹಾನಿಗೆ ಒಳಗಾಗಿದೆ. shivamogga ತಾಲೂಕಿನಲ್ಲಿ ಈ ತಿಂಗಳಲ್ಲಿ ಒಟ್ಟು 44 ಮನೆಯ ಗೋಡೆಗಳು ಕುಸಿತವಾಗಿದೆ. ಈ ಮೂಲಕ ಮಲೆನಾಡು ಅಕ್ಷರಶಃ ನಲುಗಿದ್ದು ಮಳೆರಾಯನ ಆರ್ಭಟಕ್ಕೆ ತತ್ತರಿಸಿ ಹೋಗಿದೆ. ಸಾಗರ ಪಟ್ಟಣದ